ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಹಾಗೆ ಮುರಾರ್ಜಿ ದೇಸಾಯಿ, ರಾಣಿ ಚೆನ್ನಮ್ಮ, ಇಂದಿರಾ ಗಾಂಧಿ ವಸತಿ ಶಾಲೆ ಹಾಗೆ ಎಲ್ಲ ಇನ್ನಿತರ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳ ಒಂದು ಪೂರ್ವ ತಯಾರಿಗಾಗಿ ಒಂದು ವಿಜ್ಞಾನದಿಂದ ಯಾವ ಥರ ಒಂದು ಮಾದರಿ ಪ್ರಶ್ನೆಗಳು ಬರ್ತವೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಮಗೆ ತಿಳಿಸ್ತಾ ಇದ್ದೀನಿ. ಹಾಗಾದರೆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಒಂದನೇ ಪ್ರಶ್ನೆ ನೋಡ್ರಿ, ಸೂಕ್ಷ್ಮ ಜೀವಿಗಳನ್ನು ನೋಡಲು ಬಳಸುವಂಥ ಸಾಧನ ಡ್ಯಾಶ್. ಆಪ್ಷನ್ ಎ ದೂರದರ್ಶಕ ಅಂತ ಇದೆ, ಬಿ ರೋಹಿತ ದರ್ಶಕ, ಸಿ ಸೂಕ್ಷ್ಮ ದರ್ಶಕ, ಡಿ ಬೈನಾಕ್ಯುಲರ್ ಅಂತ ಇದೆ. ಹಾಗಾದರೆ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸೂಕ್ಷ್ಮ ಜೀವಿಗಳನ್ನು ಬಳಸಲಿಕ್ಕೆ ಅಥವಾ ನೋಡಲಿಕ್ಕೆ ಬಳಸುವಂಥ ಸಾಧನ ಯಾವುದು ಅಂತಂದರೆ ಆಪ್ಷನ್ ಸಿ ಸೂಕ್ಷ್ಮ ದರ್ಶಕ, ಮೈಕ್ರೋಸ್ಕೋಪ್. ಸಾಮಾನ್ಯವಾಗಿ ಸ್ಕೂಲ್ಗಳಲ್ಲಿ ಇದನ್ನು ನಿಮಗೆ ತೋರಿಸಿರ್ತಾರೆ, ಹೌದಾ, ಮೈಕ್ರೋಸ್ಕೋಪನ್ನು. ಹಾಗಾಗಿ ಆಪ್ಷನ್ ಸಿ ಮೈಕ್ರೋಸ್ಕೋಪ್ಸ್ ಮೈಕ್ರೋಸ್ಕೋಪ್ ಸರಿಯಾದ ಉತ್ತರ, option C right answer. Next ನೋಡ್ರಿ, ಚೀಲದಲ್ಲಿ ಮರಿಯನ್ನು ಹೊತ್ತಿರುವಂಥ ಪ್ರಾಣಿ ಯಾವುದು? ತಿಮಿಂಗಲ, ಕಾಂಗರು, ಒಂಟೆ, ಆನೆ ಅಂತ ಇದೆ. ಇದಂತೂ ಈಸಿ ಇದೆ, ತುಂಬ ಈಸಿ ಇದೆ, ಎಲ್ರಿಗೂ ಗೊತ್ತೇ ಇದೆ ಯಾವುದು. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಸಿ ಕಾಂಗರು. ಇದಕ್ಕೆ ಸಾರಿ ಆಪ್ಷನ್ ಹಾಂ ಸಾರಿ ಆಪ್ಷನ್ ಸಿ ಕಾಂಗರು ಸರಿಯಾದ ಉತ್ತರ. ಯಾವುದು? ಕಾಂಗರು. ಇದು ಚೀಲದಲ್ಲಿ ಮರಿಯನ್ನು ಹೊತ್ತಿರುವಂಥ ಒಂದು ಪ್ರಾಣಿಯಾಗಿದೆ. ಇವೆಲ್ಲ ಸಾಮಾನ್ಯವಾಗಿ ನೋಡಿರ್ತಿರಲ್ಲ ಕಾಂಗರುನ, ಹಾಗಾಗಿ option C right answer. Next ನೋಡ್ರಿ, ಮೂರನೇ ಪ್ರಶ್ನೆ, ಅಡುಗೆ ಅನಿಲದ ವೈಜ್ಞಾನಿಕ ಹೆಸರು? ಸಂವೇದಿತ ನೈಸರ್ಗಿಕ ಅನಿಲ ಅಂದರೆ ಸಿ ಎನ್ ಜಿ, ಬಿ ದ್ರವೀಕರಿಸಿದ ಪೆಟ್ರೋಲಿಯಂ ಅನಿಲ, ಸಿ ಜಲಾನಿಲ, ಡಿ ಜಡ ಅನಿಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ದ್ರವೀಕರಿಸಿದ ಪೆಟ್ರೋಲಿಯಂ ಅನಿಲ, ಅಂದರೆ ಎಲ್ ಪಿ ಜಿ ಅಂತಂತ ಹೇಳ್ತೀವಲ್ಲ, liquid petroleum gas. Option B ಸರಿಯಾದ ಉತ್ತರ. ಕೆಳಗಿನ ಯಾವುದನ್ನು ಹತ್ತಿಕ್ಕಬಹುದು? ಕಬ್ಬಿಣದ ಹಾಳೆ, ನೀರು, ಹಾಲು, ಇಂಗಾಲದ ಡೈಆಕ್ಸೈಡ್ ಅನಿಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಇಂಗಾಲದ ಡೈಆಕ್ಸೈಡ್ ಅನಿಲವನ್ನು ನಾವು ಹತ್ತಿಕ್ಕಬಹುದು ಅಂತಂತ ಹೇಳ್ಬೋದು. ಅಂದರೆ which of the substance can be compressed ಅಂತ ಇದೆ. ಯಾವುದನ್ನು ಕಾಂಪ್ರೆಸ್ ಮಾಡ್ಬೋದು? ಕಾರ್ಬನ್ ಡೈಆಕ್ಸೈಡ್ ಗ್ಯಾಸನ್ನು ನಾವು ಕಾಂಪ್ರೆಸ್ ಮಾಡ್ಬೋದು. ನೆಕ್ಸ್ಟ್ ನೋಡ್ರಿ, ಕ್ವಶನ್ ನಂಬರ್ ಫೈವ್, ಕುಡಿಯಲು ಯೋಗ್ಯವಾದ ನೀರು ಯಾವುದು? ಕುಡಿಯಲಿಕ್ಕೆ ಯೋಗ್ಯವಾದಂಥ ನೀರು ಯಾವುದು ಅಂತ ಕೇಳಿದ್ರೆ ಆಪ್ಷನ್ ಎ ಮಳೆಯ ನೀರು, ಬಿ ಸಿಹಿ ನೀರು, ಸಿ ನದಿ ನೀರು, ಡಿ ಕುಡಿಯುವ ನೀರು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನದಿ ನೀರು. ಇದು ಕುಡಿಯಲು ಯೋಗ್ಯವಾದಂಥ ಒಂದು ನೀರು. ಯಾಕಂದರೆ ನದಿಯು ಹರಿತಾ ಇರ್ತದೆ, ಹಾಗಾಗಿ ಅದು ಈ ಕಲುಷಿತ ನೀರೇನಾಗ್ತಾ ಇರ್ತದೆ, ಅದು ಮುಂದೆ ಪಾಸ್ ಆಗ್ತಾ ಇರ್ತದೆ, ಒಂದು ಒಂದು ನಿತ್ತಲ್ಲಿ ನಿಲ್ಲೋದಿಲ್ಲ. ಸೊ ಹಾಗಾಗಿ ಕುಡಿಯಲು ಯೋಗ್ಯವಾದಂಥ ನೀರು ಯಾವುದಂತ ಕೇಳಿದರೆ ನದಿ ನೀರು ಅಂತಂತ ಆಪ್ಷನ್ ಸಿ ಅಂತಂತ ಹೇಳ್ಬೋದು. So option C right answer. Okay, next ನೋಡ್ರಿ, ಕೆ ರಕ್ತದ ಕೆಂಪು ಬಣ್ಣಕ್ಕೆ ಕಾರಣವಾದ ಘಟಕ ಯಾವುದು? ರಕ್ತದ ಕೆಂಪು ಬಣ್ಣಕ್ಕೆ ಕಾರಣವಾದಂಥ ಘಟಕ ಯಾವುದು ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಆಪ್ಷನ್ ಬಿ ಹಿಮೋಗ್ಲೋಬಿನ್ ಸರಿಯಾದ ಉತ್ತರ. ಯಾವುದು ಅಯಾನೀಕರಣದ ಉದಾಹರಣೆ ಅಲ್ಲ? ನಕ್ಷತ್ರಗಳ ದ್ರವ್ಯ, ದ್ರವದ ಸಂಕುಚಿಸುವಿಕೆ, ನಳಿಕೆ ದೀಪಗಳಲ್ಲಿನ ದ್ರವ್ಯ, ಅನಿಲದಿಂದ ಬೆಸುಗೆ ಅಥವಾ ಬೇಸುಗೆ ಹಾಕುವುದು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ದ್ರವದ ಸಂಕುಚಿಸುವಿಕೆ. ಆಪ್ಷನ್ ಬಿ ಸರಿಯಾದ ಉತ್ತರ. Option B right answer. Okay, next question ನೋಡೋಣ. ಸಕ್ಕರೆಯಲ್ಲಿ ಕೆಳಗಿನ ಯಾವ ಧಾತು ಇಲ್ಲ ಅಂತ ಕೇಳ್ತಿದ್ದಾರೆ. ಯಾವ ಧಾತು ಇಲ್ಲ? ಜಲಜನಕ, ಆಮ್ಲಜನಕ, ಇಂಗಾಲ, ಸಾರಜನಕ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸಾರಜನಕ ಇರೋದಿಲ್ಲ. ಯಾವುದು? Option D right answer. Okay, next ನೋಡ್ರಿ, ಕ್ವಶನ್ ನಂಬರ್ ಅರವತ್ತೊಂಬತ್ತು. ವಿದ್ಯುತ್ ಶಕ್ತಿಯಿಂದ ಶಬ್ದ ಶಕ್ತಿಯಾಗಿ ಪರಿವರ್ತಿಸುವ ಸಾಧನ ಯಾವುದು? ಇಸ್ತ್ರಿ ಪೆಟ್ಟಿಗೆ, ವಿದ್ಯುತ್ ದೀಪ, ದೂರದರ್ಶನ, ಧ್ವನಿವರ್ಧಕ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಧ್ವನಿವರ್ಧಕ ಸರಿಯಾದ ಉತ್ತರ, ಧ್ವನಿವರ್ಧಕ. ಓಕೆ, ನೆಕ್ಸ್ಟ್ ನೋಡ್ರಿ, ಭೂಮಿಯು ತನ್ನ ಅಕ್ಷದಲ್ಲಿ ತಾನೇ ಒಂದು ಸುತ್ತು ತಿರುಗಲು ಬೇಕಾದ ಅವಧಿ ಎಷ್ಟು? ಒಂದು ವರ್ಷ, ಒಂದು ತಿಂಗಳು, ಒಂದು ದಿನ, ಒಂದು ಪಕ್ಷ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಒಂದು ದಿನ. ಅಂದರೆ ದೈನಂದಿನ ಚಲನೆ ಅಂತ ಹೇಳ್ತೀವಿ. ಭೂಮಿಯು ತನ್ನ ಸುತ್ತ ಒಂದು ಭೂಮಿಯು ತನ್ನ ಅಕ್ಷದಲ್ಲಿ ಒಂದು ತನ್ನ ತನ್ನ ಅಕ್ಷದಲ್ಲಿ ಒಂದು ಸುತ್ತು ತಿರುಗಲು ಬೇಕಾಗುವಂಥ ಅವಧಿ ಒನ್ ಡೇ, ಅಂದರೆ ಒಂದು ದಿನ. Option C right answer. Okay, next ನೋಡ್ರಿ, ನೆಕ್ಸ್ಟ್ ಕ್ವಶನ್ ನಂಬರ್ ಹನ್ನೊಂದು. ಸೂರ್ಯನ ಸುತ್ತಲೂ ಒಂದು ಸುತ್ತು ಪ್ರದಕ್ಷಿಣೆ ಹಾಕಲು ಭೂಮಿಗೆ ಬೇಕಾಗುವ ಅವಧಿಯನ್ನು ಹೀಗೆನ್ನುವರು. ಒಂದು ದಿನ, ಒಂದು ವಾರ, ಒಂದು ತಿಂಗಳು, ಒಂದು ವರ್ಷ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಒಂದು ವರ್ಷ ಬೇಕು. ಅಂದರೆ ಸೂರ್ಯನ ಸುತ್ತ, ಸೌರಮಂಡಲದ ಕೇಂದ್ರ ಯಾವುದು? ಸೂರ್ಯ ಅಲ್ವಾ? ಸೂರ್ಯನ ಸುತ್ತ ಭೂಮಿ ಒಂದು ರೌಂಡ್ ಹಾಕ್ಲಿಕ್ಕೆ ಎಷ್ಟು ಬೇಕು? ಒಂದು ವರ್ಷ ಬೇಕು. ಹಾಗೆ ನೆಕ್ಸ್ಟ್ ನೋಡ್ರಿ, ಸೂರ್ಯ, ಭೂಮಿ, ಜನ್ ಚಂದ್ರ, ಧ್ರುವ ತಾರೆ, ಶುಕ್ರ ಅಂತ ಇದೆ. ಈ ಗುಂಪಿನಲ್ಲಿ ಎಷ್ಟು ನಕ್ಷತ್ರಗಳಿವೆ? ಇಲ್ಲಿ ಇರುವಂಥ ಒಂದು ನಕ್ಷತ್ರಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಹಿಂಗೆ ಇದು ನಕ್ಷತ್ರಗಳು ಯಾವ್ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡೋಣ. ಹಾಗಿದ್ರೆ ಎಷ್ಟು ನಕ್ಷತ್ರ ಇದ್ದಾವೆ? ಇದರೊಳಗೆ ಎರಡು ನಕ್ಷತ್ರಗಳಿದ್ದಾವೆ. ಯಾವ್ಯಾವುದು? ಒಂದು ಈ ಒಂದು ಧ್ರುವ ತಾರೆ, ಮತ್ತೊಂದು ಯಾವುದು? ಸೂರ್ಯ ಅಲ್ವಾ? ನೆಕ್ಸ್ಟ್ ನೋಡ್ರಿ, ಕ್ವಶನ್ ನಂಬರ್ ಕ್ವಶನ್ ನಂಬರ್ ನೋಡ್ರಿ ಹದಿ ಎಪ್ಪತ್ತ್ಮೂರು. ಚಿಟ್ಟೆಗೆ ಎಷ್ಟು ಕಾಲುಗಳು ಇರ್ತವೆ? ಚಿಟ್ಟೆಗೆ ಎಷ್ಟು ಕಾಲಿರ್ತವೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆರು ಕಾಲು. ಚಿಟ್ಟೆಗೆ ಸಾರಿ ಚಿಟ್ಟೆಗೆ ಆರು ಕಾಲು. Option C right answer. Okay, next ನೋಡ್ರಿ, ಸೌರವ್ಯೂಹದಲ್ಲಿರುವ ಸೂರ್ಯನಿಗೆ ಅತಿ ಸಮೀಪದ ಗ್ರಹ ಯಾವುದು? ಗ್ರಹಗಳನ್ನು ಅನುಕ್ರಮವಾಗಿ ನಾವು ಬರ್ಕೊಂಡಾಗ ಅಥವಾ ನಾವು ಸರಿಯಾಗಿ ಅಭ್ಯಾಸ ಮಾಡಿದಾಗ ಅದು ನಾವು ಫಸ್ಟ್ ಸೂರ್ಯನಿಗೆ ಸಮೀಪವಾದಂತಹ ಗ್ರಹ ಯಾವುದು ಅಂತ ಕೇಳ್ತಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಮರ್ಕ್ಯೂರಿ, ಅಂದರೆ ಬುಧ ಗ್ರಹ ಸರಿಯಾದ ಉತ್ತರ. Option A right answer. Okay, next question ನೋಡ್ರಿ, ಈ ಕೆಳಗಿನವುಗಳಲ್ಲಿ ಉಭಯವಾಸಿ ಪ್ರಾಣಿ ಯಾವುದು? ಕಪ್ಪೆ, ಮೀನು, ಹುಲಿ, ಸಿಂಹ ಅಂತ ಇದೆ. ಇದರೊಳಗೆ ಉಭಯವಾಸಿ ಅಂತಂತಂದರೆ ಪ್ರಾಣಿ ಅಂದರೆ ಏನು? ಎರಡು ಕಡೆ ವಾಸಿಸುವಂಥದ್ದು, ಭೂಮಿಯ ನೆಲದ ಮೇಲೂ ವಾಸಿಸಬೇಕು, ಹಾಗೆ ನೀರಿನಲ್ಲೂ ವಾಸಿಸುವಂಥ, ಎರಡೂ ಕಡೆ ವಾಸಿಸುವಂಥ ಒಂದು ಪ್ರಾಣಿ ಯಾವುದು ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕಪ್ಪೆ ಸರಿಯಾದ ಉತ್ತರ, ಕಪ್ಪೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಕೆಳಗಿನ ಯಾವ ಎರಡು ಹೇಳಿಕೆಗಳು ಸರಿ ಅಂತ ಇದೆ. ಇಲ್ಲ ಹೇಳಿಕೆಗಳನ್ನು ಸರಿಯಾಗಿ ಓದ್ಕೋಬೇಕು. ಎಲ್ಲ ಜೀವಿಗಳು ಜನನ ಕಾಲದಲ್ಲಿ ಚಿಕ್ಕದಾಗಿದ್ದು ನಂತರ ನಿರ್ದಿಷ್ಟ ಎತ್ತರ ಮತ್ತು ಗಾತ್ರ ಪಡೆಯುತ್ತವೆ. ಜೀವಿಗಳ ಬೆಳವಣಿಗೆ ವೇಗವಾಗಿ ಅಂದರೆ ಒಂದೆರಡು ದಿನಗಳಲ್ಲಿ ಆಗುತ್ತದೆ. ಸಸ್ಯಗಳ ಬೆಳವಣಿಗೆಯು ಅವುಗಳ ಕಾಂಡದ ತುದಿ ಮತ್ತು ಕಾಂಡದ ಗಾತ್ರದಲ್ಲಿ ಕಂಡುಬರುತ್ತದೆ. ಹೇಳಿಕೆ ಒಂದು ಮತ್ತು ಎರಡು ಅಂತ ಇದೆ ನೋಡ್ರಿ. ಇದನ್ನು ಇದರೊಳಗೆ ಯಾವ ಹೇಳಿಕೆ ಸರಿ ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಹೇಳಿಕೆ ಒಂದು ಮತ್ತು ಮೂರು ಸರಿಯಾದ ಉತ್ತರ. ಅಂದರೆ ಎಲ್ಲ ಜೀವಿಗಳು ಜನನ ಕಾಲದಲ್ಲಿ ಚಿಕ್ಕದಾಗಿದ್ದು ನಂತರ ನಿರ್ದಿಷ್ಟ ಎತ್ತರ ಮತ್ತು ಗಾತ್ರದಲ್ಲಿ ಗಾತ್ರವನ್ನು ಪಡೆಯುತ್ತವೆ. ಹಾಗೆ ಸಸ್ಯದ ಬೆಳವಣಿಗೆಯು ಅವುಗಳ ಕಾಂಡದ ತುದಿ ಮ ಅಥವಾ ಕಾಂಡದ ಗಾತ್ರದಲ್ಲಿ ಕಂಡುಬರುತ್ತದೆ ಅನ್ನೋದು ಸರಿಯಾದ ಉತ್ತರ, ಆಪ್ಷನ್ ಸಿ ರೈಟ್ ಆನ್ಸರ್. ಪ್ರತಿ ವರ್ಷವೂ ಒಂದೇ ಭೂಭಾಗದ ಮೇಲಿನ ಹಲ್ ಹುಲ್ಲನ್ನು ಪ್ರಾಣಿಗಳು ನಿರಂತರವಾಗಿ ತಿನ್ನುತ್ತಾ ಹೋಗುವುದರ ಪರಿಣಾಮ ಏನಾಗ್ತದೆ? ಮಣ್ಣಿನ ರಕ್ಷಣೆ, ನೆಲದ ಸ್ವಚ್ಛತೆ, ಮಣ್ಣಿನ ಸವಕಳಿ, ಪ್ರಾಣಿಗಳ ರಕ್ಷಣೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನೆಲದ ಸ್ವಚ್ಛತೆ ಆಗ್ತದೆ. ಇದು ವಾಯು ಮಾಲಿನ್ಯವನ್ನು ತಡೆಗಟ್ಟಲು ಅನುಕೂಲಕರ. ಕಲ್ಲಿದ್ದಲು, ಡೀಸೆಲ್, ಪೆಟ್ರೋಲ್, ಅನಿಲ ಇಂಧನ ಅಂತ ಇದೆ. ಈ ವಾಯು ಮಾಲಿನ್ಯ ಅಂದರೆ ವಾಹನಗಳಿಂದ ಬರುವಂಥ ಹೊಗೆಯನ್ನು ಕಡಿಮೆ ಮಾಡಲಿಕ್ಕೆ ಯಾವ ಒಂದು ಇಂಧನವನ್ನು ಅಥವಾ ಯಾವ ಒಂದು ಸಾಧನವನ್ನು ಇಂಧನವನ್ನು ಬಳಸ್ಬೋದು ಅಂತ ಕೇಳ್ತಿದ್ದಾರೆ. ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅನಿಲ ಇಂಧನ. ಓಕೆ, ನೆಕ್ಸ್ಟ್ ನೋಡ್ರಿ. ನೀರಿನಲ್ಲಿ ಕರಗುವ ಅಂಥ ಅನಿಲ ಯಾವುದು? ಜಲಜನಕ, ಆಮ್ಲಜನಕ, ಇಂಗಾಲದ ಡೈಆಕ್ಸೈಡ್, ಸಾರಜನಕ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಮ್ಲಜನಕ. ಇದು ನೀರಿನಲ್ಲಿ ಕರಗುವಂಥ ಒಂದು ಅನಿಲವಾಗಿದೆ. ಧಾತುವಿನಲ್ಲಿ ಒಂದೇ ರೀತಿಯ ಡ್ಯಾಶ್ಗಳ ಸಮೂಹವಿರುತ್ತದೆ. ಧಾತುವಿನಲ್ಲಿ ಒಂದೇ ರೀತಿಯ ಒಂದು ಕಣಗಳ ಸಮೂಹವಿರುತ್ತದೆ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ, option C right answer. Okay ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ಉಪಯುಕ್ತಕರ ಲೈವ್ ಕ್ಲಾಸಸ್ಗಳು, ನೋಟ್ಸ್ಗಳು ಬೇಕಾದಲ್ಲಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.